ಶಿವನ ಆದೇಶ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಸಹ ಅಲ್ಗಾಡಲ್ವಂತೆ. ಅದೇ ರೀತಿ ನಾವೆಲ್ಲ ಒಂಥರ ಬೊಂಬೆಗಳಿದ್ದಂಗೆ, ಮೇಲೆ ಇದ್ದಾನಲ್ವ ಅವನು ಆಟ ಆಡಿಸ್ತಾ ಇರ್ತಾನೆ, ಅವ್ರು ಆಡಿಸ್ದಂಗೆ ನಾವು ಆಡ್ತಿರ್ತೀವಿ. ನೀವು ನೋಡ್ತಾ ಇದ್ದೀರಾ ANV in Kannada YouTube channel. So ನಾನು ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮಿಸಿ. ನನಗೆಷ್ಟು ಗೊತ್ತಿದೆಯೋ ಅಷ್ಟು ಹೇಳ್ತೀನಿ. ಇದು ಬಂದು ಚಿಂತಾಮಣಿ ತಾಲೂಕು ಮುರುಗಮಲ್ಲದಲ್ಲಿರುವಂಥ ಮುಕ್ತೀಶ್ವರ ದೇವಸ್ಥಾನ. ಈ ದೇವಸ್ಥಾನದ ತುಂಬ ಹಳೇ ಕಾಲದ ದೇವಸ್ಥಾನ ಇದು. ನಾವು ಚಿಕ್ಕ ಮಕ್ಕಳಿಂದನೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ನಮಗೊಂದು ನಂಬಿಕೆ ಇಲ್ಲಿ. ಶಿವನ ನೋಡೋದೇ ಒಂದು ಆನಂದ ನಮಗಿಲ್ಲಿ ಬಂದಾಗ. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಒಂದು ಮರ ಇದೆ. ಆ ಮರಕ್ಕೆ ಅಲ್ಲೇ ಕೊಡ್ತಾರೆ ಅವರು, ಕೆಂಪು ಬಣ್ಣದ ಬಟ್ಟೆಯಲ್ಲಿ ಮುಡಿ ಥರ ಕಟ್ಬಿಟ್ಟು ನಾವು ದೇವ್ರ ಮುಂದೆ ಕುತ್ಕೊಂಡು, ಶಿವಪ್ಪ ನನಗೆ ಈ ಥರ ಒಂದು ಕೋರಿಕೆ ಇದೆ, ಅದನ್ನು ಈಡೇರಿಸು ಅಂತ ಕೇಳಿಕೊಂಡು ಈ ಮರಕ್ಕೆ 3 ಪ್ರದಕ್ಷಿಣೆ ಹಾಕಿ ಅಲ್ಲಿ ಕಟ್ಟಿದ್ರೆ ನಮ್ಮ ಆಸೆ ಇಲ್ಲ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ಓಕೆನಾ? ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದು ಹಿನ್ನೆಲೆ ಇರುತ್ತೆ, ಪ್ರತಿಯೊಂದು ದೇವಸ್ಥಾನಕ್ಕೂ ಒಂದು ಮಹತ್ವ ಇರುತ್ತೆ. ಇದು ನನಗೆ ನಮ್ಮ ಮನೆಯವ್ರು ಎಲ್ಲರಿಗೂ ಅಷ್ಟೇ ತುಂಬ ಇಷ್ಟವಾದ ಟೆಂಪಲ್ ಇದು. ನಾವು ಆಗಾಗ ಹೋಗ್ತಾ ಇರ್ತೀವಿ. ಈ ಸರೌಂಡಿಂಗಲ್ಲಿ ಇಷ್ಟು ಒಳ್ಳೆ ಟೆಂಪಲ್ ಇದೆ ಅನ್ನೋದು ಒಂದು ಖುಷಿ. ಅದು ಶಿವನ ಟೆಂಪಲ್ಲು ನಮ್ಮ ಚಿಂತಾಮಣಿ ತಾಲೂಕಲ್ಲಿ ನಿಯರ್ ಇದೆಯಲ್ವಾ, ಇದು ಚೆನ್ನಾಗಿದೆ. ಮತ್ತು ಇಲ್ಲಿ ಊಟ ಸಹ ಪ್ರಸಾದದ ಥರ ಕೊಡ್ತಾರೆ. ಇದೇನಪ್ಪ ಅಂದರೆ ಬಸವಣ್ಣ ಅವಾಗಿಂದ ಇವತ್ತುವರೆಗೂ ಅಂದರೆ ನಾವು ಚಿಕ್ಕ ಹುಡುಗರಾಗಿಂದ ಮತ್ತು ಹಳೆ ಕಾಲದಿಂದನೂ ಇಲ್ಲಿ ನೀರು ಬರ್ತಾನೇ ಇದೆ ಅದ್ರ ಬಾಯಲ್ಲಿ. ಇವತ್ತುವರೆಗೂ ನೀರು ಬರೋದು ಸ್ಟಾಪ್ ಆಗಿಲ್ಲ. ಬೆಟ್ಟದ ಮೇಲೆಯಿಂದ ನೀರು ಬರುತ್ತೆ ಅಂತ ಹೇಳ್ತಾರೆ. ಮತ್ತು ನೀರು ತುಂಬ ತಣ್ಣಗಿರುತ್ತೆ, ಕುಡಿಬೋದು. ಮುಂಚೆ ಎಲ್ಲ ಈ ಥರ ಕಂಬಿ ಎಲ್ಲ ಹಾಕಿರ್ತಿರ್ಲಿಲ್ಲ, ಜಸ್ಟ್ ಅಲ್ಲಿ ಬಾವಿ ಇದೆಯಲ್ವ ಅಲ್ಲೇ ಹಿಡ್ಕೊಂಡು ಕುಡಿಬೋದಿತ್ತು. ಇವಾಗೆಲ್ಲ ಈ ಥರ ಇದು ಮಾಡಿಬಿಟ್ಟಿದ್ದಾರೆ, ಎಲ್ಲರೂ ಹೋಗಿ ಅದ್ರ ಮೇಲೆ ಬೀಳ್ತಾ ಇರ್ತೀವಿ ಅಂತ. ಮತ್ತು ಕಾರ್ತಿಕ್ ಮಾಸದಲ್ಲಿ ಈ ಶಿವನ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ನೋಡೋದಕ್ಕೆ. ಮತ್ತು ಇಲ್ಲಿ ನೋಡಿ, ಅದು ತುಂಬಿ ಮತ್ತು ಈ ಕಡೆ ಇನ್ನೊಂದು ಬಾವಿ ಇದೆ, ಅಲ್ಲಿಗೂ ಹೋಗುತ್ತೆ ನೀರು. ಎಲ್ಲ ಬಳಸೋದಕ್ಕೂ ಇದೇ ನೀರನ್ನೇ ಬಳಸ್ತಾರೆ.
ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನನಗೂ ಇನ್ನಷ್ಟು ನಮ್ಮ ಸರೌಂಡಿಂಗ್ ವಿಡಿಯೋಸ್ನ ಹಾಕೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ, ನನಗೂ ಮೋಟಿವೇಶನ್ ಆಗಿರುತ್ತೆ. ಯಾರು ಲೈಕ್ ಮಾಡದೆ ಹೋಗಬೇಡಿ, ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ವ್ಯೂ ಮಾಡ್ತೀರಲ್ವ, ಪೂರ್ತಿ ವಿಡಿಯೋ ನೋಡಿ. Thank you so much for watching.